ಏನೋ ಬೆಳ್ಳಂಬೆಳಗ್ಗೆ lokayukta raid ಆಗಿದೆ, ಮೈಸೂರಿನಲ್ಲಿ ಆಗಿದೆ ಅಂತ ಡೀಟೇಲ್ಸ್ ಸಿಗ್ತಾ ಇದೆ. ಯಾರ ಮನೆ ಮೇಲೆ, ಎಷ್ಟು ಜನರ ಮೇಲೆ ಮತ್ತು ಎಲ್ಲೆಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಬೆಳ್ಳಂಬೆಳಗ್ಗೆ lokayukta ಅಧಿಕಾರಿಗಳು ರೇಡ್ ಶಾಕ್ ಕೊಟ್ಟಿದ್ದಾರೆ. ಓಕೆ, lokayukta ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಿನ್ನೆ ಆರಂಭ ಮಾಡಿದ್ರು. ಕಾವೇರಿ ನೀರಾವರಿ ನಿಗಮದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿರುವ ಕಾವೇರಿ ರಂಗನಾಥ್ ಅವರ ನಿವಾಸದ ಮೇಲೆ ನಿನ್ನೆ ರೈಡ್ ಮಾಡಿದ್ರು. ಅಕೌಂಟ್ ಸೂಪರಿಂಟೆಂಡೆಂಟ್ ಉಮಾ ಮಹೇಶ್ ಕೂಡ lokayukta ಬಲೆಗೆ ಬಿದ್ದಿದ್ದಾರೆ. ಟೆಂಡರ್ ಹಣ ಬಿಡುಗಡೆಗೆ ಡಿಮ್ಯಾಂಡ್ ಇಟ್ಟಿದ್ರಂತೆ ಅವರು. ಚಾಮರಾಜನಗರ ನಿವಾಸಿ ಅಬ್ದುಲ್ ಅಜೀಜ್ ಬಳಿ ಹಣಕ್ಕೆ ಬೇಡಿಕೆ ಇಟ್ಟಿದ್ರು ಅಂತ ಕಂಪ್ಲೇಂಟ್ ಹೋಗಿತ್ತು. ಕಂಪ್ಲೇಂಟ್ ಸಿಗ್ತಾ ಇದ್ದಂತೆ ಅಧಿಕಾರಿಗಳು ನಿನ್ನೆ ಬೆಳ್ಳಂ ಬೆಳಗ್ಗೆ ಶಾಕ್ ಕೊಟ್ಟಿದ್ದಾರೆ. ಸುಮಾರು 2022ರಲ್ಲಿ ನಾಲೆ ರಿಪೇರಿಗೆ ಟೆಂಡರ್ ಕರೆದಿದ್ರು. 23,10,000 ರೂಪಾಯಿಗೆ ನಡೆದಂತಹ ಕಾಮಗಾರಿ ಅಂತ ಇದು. ಕಾಮಗಾರಿ ಹಣ ಬಿಡುಗಡೆ ಮಾಡಬೇಕು ಅಂದ್ರೆ ಶೇಕಡ 6% ಅಂದ್ರೆ 6% ಕೊಡಿ ಅಂತ ಬೇಡಿಕೆ ಇಟ್ಟಿದ್ರಂತೆ. 1,45,000 ರೂಪಾಯಿಗೆ ಡಿಮ್ಯಾಂಡ್ ಇಟ್ಟಿದ್ರು. ಇದರಿಂದ ಲೋಕಾಗೆ ಅಥವಾ ಲೋಕಾಯುಕ್ತಗೆ ಈ ಅಜೀಜ್ ಅನ್ನೋರು ದೂರನ್ನ ಕೊಟ್ಟಿದ್ರು. ಈ ದೂರಿನ ಬೆನ್ನಲ್ಲೇ lokayukta raid ಮಾಡ್ತು. ರೈಡ್ ಮಾಡಿದಂತಹ ಸಂದರ್ಭದಲ್ಲಿ ಏನೆಲ್ಲ ಸಿಕ್ಕಿದೆ, ಎಷ್ಟು ಕಡೆ ರೈಡ್ ಮಾಡ್ತು, ಇವ್ರಿಗೆ ಸಂಬಂಧಪಟ್ಟಂತಹ ಸ್ಥಳಗಳಲ್ಲಿ, ಇವೆಲ್ಲವನ್ನ ಮುಂದಿನ ಹಂತಗಳಲ್ಲಿ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀವಿ. ಇವತ್ತಲ್ಲ, ನಿನ್ನೆ ಆಗಿರುವಂತಹ ರೈಡ್. ಇದೀಗ lokayukta ಬಲೆಗೆ ಈ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕಾವೇರಿ ರಂಗನಾಥ್ ಬಿದ್ದಿದ್ದಾರೆ. ಕಾವೇರಿ ನೀರಾವರಿ ನಿಗಮದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ದಾರೆ ಅವರು. ಏನೋ ಕಾಮಗಾರಿಯ ಹಣ ಬಿಡುಗಡೆ ಮಾಡಬೇಕು ಅಂದ್ರೆ 6% ಈ ಕಡೆ ತಳ್ಳಿ ಈ ಕಡೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಮುಂದಾಗಿದ್ರು. ಇದೀಗ ಅವರು ಎಡದೆ ಮಗಳಲ್ಲಿ ಇದ್ದಿದ್ರು ಅಂತ ಕಾಣುತ್ತೆ. ಬೆಳ್ಳಂ ಬೆಳಗ್ಗೆ lokayukta ಅಧಿಕಾರಿಗಳು ರೈಡ್ ಮಾಡಿ ಶಾಕ್ ಮೂಡಿಸಿದ್ದಾರೆ.